Hello friends, welcome back to my channel. ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಕಿಶನ್ ಮತ್ತು ಆದಿಯವ್ರು ಮಾತಾಡ್ತಾ ಇರ್ತಾರೆ. ಅದು ಬೇಜಾರಾಗ್ಬೋದು, ಯಾಕಂದರೆ ಈ ಮೆಂಟಾಲಿಟಿನೇ ಹಾಗೆ. ಅವರು ಮಿಡಲ್ ಕ್ಲಾಸ್ ಅವರು, ಅವರು ದುಡ್ಡಿಗೋಸ್ಕರನೇ ಆ ರೀತಿ ಮಾಡ್ತಾಯಿದ್ದಾರೆ. ನಾನು ಅವ್ರ ಮನೆಗೆ ಹೋಗಿದ್ದೆ, ಅವ್ರ ಮನೆಗೆ ಹೋಗಿದ ತಕ್ಷಣವೇ ಅವರು ದುಡ್ಡು ಏನು ದುಡ್ಡು ಕೊಡ್ತೀರಾ ಹೇಗೆ ಅಂತೆಲ್ಲ ಕೇಳ್ತಾಯಿದ್ರು. ಅವ್ರ ಆಸ್ತಿಗೋಸ್ಕರನೇ ಪ್ರೀತಿ ಮಾಡ್ತಿರೋದು ಅಂತ ಹೇಳಿ ಅನ್ನಿಸ್ತಿದೆ ಅಂತ ಇಲ್ಲಿ ಕಿಶನ್ ಆದಿ ಹೇಳ್ತಾ ಇರ್ತಾರೆ. ಇಲ್ಲಿ ಅಣ್ಣ, ಈ ಇವನೇನು ತಪ್ಪಾಗಿ ತಿಳ್ಕೊಂಡಿದ್ಯಾ, ಪೂಜಾ ಮತ್ತು ಪೂಜಾ ಮನೆಯವರು ಈ ಥರ ಅಲ್ಲ, ಪೂಜಾ ಜೆನ್ಯೂನ್ ಆಗಿ ಇಷ್ಟಪಡ್ತಿದ್ದಾಳೆ ಅಂತ ನನಗೂ ಗೊತ್ತು ಅಂತ ಹೇಳಿ ಇಲ್ಲಿ ಕಿಶನ್ ಅವರು ಹೇಳ್ತಾ ಇರ್ತಾರೆ. ನಿನಗೆ ಆ ಹುಡುಗಿ ಜೆನ್ಯೂನ್ ಅನಿಸ್ಬೇಕು ಅನಿಸ್ಬೋದು, ಆದರೆ ನನಗೆ ಹಾಗ ಹಾಗೆ ಅನ್ನಿಸ್ತಾ ಇಲ್ಲ. ಯಾಕಂದರೆ ನಾನು ಅಪ್ಪನ ಮಾತನ್ನು ಕೇಳಿದ್ದೀನಿ, ನೀನು ಹೇಗೆ ಹೇಳ್ದೋ ಹಾಗೆ ಅಪ್ಪನೂ ಕೂಡ ಹೇಳಿದ್ದಾರೆ. ಭಾಗ್ಯ ಮತ್ತು ಭಾಗ್ಯ ಮನೆಯವರು ತುಂಬ ಒಳ್ಳೆಯವರು, ಅವರನ್ನು ಒಳ್ಳೆಯವರು ಅಂತ ಮನೆ ಒಳ್ಳೆಯವರು ಮನೆಯವರು ಎ ನಾನು ಎಲ್ಲೂ ನೋಡಿಲ್ಲ ಅಂತ ಮನೆಯವರು ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ನನಗೆ ಅನುಮಾನ ಬಂತು. ನಾನು ಒಂದು ಸತಿ ಹೋಗಿ ಆ ಮನೆಯವರ ಜೊತೆ ಮಾತಾಡಿ ಬರೋಣ ಅಂತ ಹೇಳಿ ನಾನು ಅವ್ರ ಮನೆಗೆ ಹೋಗಿದ್ದೆ ಅಂತ ಇಲ್ಲಿ ಆದಿಯವರು ಹೇಳ್ತಾ ಇರಬೇಕಾದ್ರೆ ಕಿಶನ್ಗಂತೂ ತುಂಬಾ ಶಾಕ್ ಆಗುತ್ತೆ. ಆಗ ಏನು ಹೇಳ್ತಿದ್ಯಾ ಬ್ರೋ ಅಂತ ಹೇಳಿ, ನೀವು ಭಾಗ್ಯ ಮನೆಗೆ ಹೋಗಿದ್ರಾ, ಹಾಂ ಏನಕ್ಕೆ ಹೋಗಿದ್ರಿ ಅಂತ ಹೇಳಿ ಕಿಶನ್ ಅವರು ಪ್ರಶ್ನೆ ಮಾಡ್ತಿರ್ತಾರೆ. ಆಗ ಮಹಿತಾ ಅವರು ಏನೋ ಒಡವೆನ ಕೊಟ್ಬಿಟ್ಟು ಬಾ, ಗಿಫ್ಟ್ ಕೊಡಬೇಕು ಅಂತ ಹೇಳಿ ಕಳಿಸಿದ್ರು, ಅದನ್ನು ಕೊಟ್ಟು ಬರೋಣ ಅಂತ ಹೋಗಿದ್ದೆ. ಅವ್ರ ಬಿಹೇವಿಯರ್ ಹೇಗಿದೆ ಅಂತ ಹೇಳಿದ್ರೆ, ನಾನು ಹೋಗಿದ ತಕ್ಷಣವೇ ಅಲ್ಲಿ ಏನು ಹೋಗಿ ಹೋಗ್ತಿದ್ದಂಗೆ ಒಂದು ನಿಮಿಷ ಕೂತ್ಕೊಳ್ಳಿ, ಕಾಫಿ ಕುಡೀರಿ ಅಂತ ಏನೂ ಹೇಳಿದೆ, ಸೀದಾ ಏನು ದುಡ್ಡು ಕೊಡೋಕೆ ಬಂದಿದ್ದೀರಾ, ಕಾರ್ಡಾ ಕ್ಯಾಶಾ ಅಂತ ಹೇಳಿ ಹ ನನ್ನ ಹತ್ರನೇ ಕೇಳಿಬಿಟ್ರು. ಹಾಗೆ ಒಡವೆಗಳನ್ನೆಲ್ಲ ನೋಡಿ ಕಣ್ಣ ಕಣ್ಣಾಯ್ತಾ ಕಣ್ಣು ಬ ಕಣ್ಣು ಮಿಟುಕಿಸ್ದೇನೆ ನೋಡ್ತಾಯಿದ್ರು. ಅದನ್ನು ಗೊತ್ತಾಗುತ್ತೆ ಅದರಿಂದ ಅವ್ರ ಬಿಹೇವಿಯರ್ ಹೇಗೆ ಅಂತ. ಅಷ್ಟೊಂದೆಲ್ಲ ಒಡವೆ ತಗೊಂಡು ಅವಶ್ಯಕತೆಯೇ ಇರಲಿಲ್ಲ, ಕೆ ಇಲ್ಲ ಕೆಲವೊಂದು ಎರಡು ತಗೋಬೋದಾಗಿತ್ತು. ಆದರೆ ನಾನು ಮನೆಗೆ ಬಂದಿದ್ದೀನಿ ಫಸ್ಟ್ ಟೈಮ್, ನನಗೂ ಬಂದು ನಾನು ಬಂದಿದ್ದೀನಿ ಅಂತಲೂ ಅವ್ರಿಗೆ ಗೊತ್ತಿಲ್ಲ. ಬಂದಿದ್ರೂ ಅವರು ನನಗೆ ಟ್ರೀ ಸರಿಯಾಗಿ ಟ್ರೀಟ್ ಮಾಡಿಲ್ಲ ಅಂದ್ಬಿಟ್ಟು ಅದು ಅವ್ರು ಸೀದಾ ದುಡ್ಡು ಕೊಡೋ ಕೊಡೋಕ್ಕೆ ಬಂದಿದ್ದೀರಾ ಅಂತ ಹೇಳಿ ದುಡ್ಡನ್ನ ಕೇಳ್ತಾಯಿದ್ರು. ಅದರಲ್ಲೇ ಅರ್ಥ ಆಗುತ್ತೆ ಅವರು ನಿನ್ನನ್ನು ಜೆನ್ಯೂನ್ ಆಗಿಂತೂ ಇಷ್ಟಪಡ್ತಿಲ್ಲ, ನಿನ್ನ ಹತ್ರ ಇರೋ ಆಸ್ತಿ ನೋಡಿ ಇಷ್ಟಪಡ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಆದಿಯವರು ಕೋಪ ಮಾಡಿಕೊಂಡು ಕಿಶನ್ ಕಿಶನ್ ಅವ್ರ ಹತ್ರ ಹೇಳ್ತಾ ಇರ್ತಾರೆ. ಇಲ್ಲಿ ಕಿಶನ್ಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಆಗ ಅಯ್ಯೋ ಬ್ರೋ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ಅವರೇನು ಸ್ವಲ್ಪ ಸುನಂದ ಆಂಟಿ ಸ್ವಲ್ಪ ಹಾಗೇನೆ, ಹಾಗಾದರೆ ಸ್ವಲ್ ಸ್ವಂತ ಸ್ವಲ್ಪ ಮಗಳು ಲೈಫ್ ಸೆಟಲ್ ಆಗುತ್ತೆ ಅಂತ ಹೇಳಿ ಹಾಗೆ ಬಿಹೇವ್ ಮಾಡಿರಬೇಕು ಮಾಡಿರ್ಬೋದು. ಅದು ಬಿಟ್ಟರೆ ಆಂಟಿನೂ ತುಂಬ ಒಳ್ಳೆಯವರು, ನಿನಗೆ ಗೊ ನಿನಗೆ ಗೊತ್ತಿಲ್ಲ ಗೊತ್ತಿಲ್ಲದೆ ಇರೋ ವಿಷಯ ಒಂದಿದೆ ಬ್ರೋ ಅಂತ ಹೇಳಿ ಇಲ್ಲಿ ಕಿಶನ್ ಹೇಳ್ತಿರ್ತಾರೆ. ಏನು ಈ ಮಾತಿನ ಅರ್ಥ ಅಂತ ಹೇಳಿಬಿಟ್ಟು ಕಿಶನ್.
ಆದಿ ಕೇಳಿದಾಗ ಕಿಶನ್ ಅವ್ರು ಹೇಳ್ತಾರೆ, ಬ್ರೇ ಬ್ರೋ ಸುನಂದ ಆಂಟಿ ಹಾಗೆ ಭಾಗ್ಯ ಅವರಿಬ್ಬರು ಕೂಡ ಬಂದು ಒಡವೆನ ರಿಟರ್ನ್ ಕೊಟ್ಟೋಗಿದ್ದಾರೆ. ಕುಸುಮಾ ಆಂಟಿ ಮತ್ತು ಭಾಗ್ಯ ಅವರಿಬ್ಬರು ಬಂದು ಅವರಿಬ್ಬರು ಬಂದು ಎಲ್ಲ ಒಡವೆಗಳನ್ನ ವಾಪಸ್ ಕೊಟ್ಬಿಟ್ಟು ಹೊರಟೋದ್ರು ಅಂತ ಅಂತ ಇಲ್ಲಿ ಕಿಶನ್ ಅವ್ರು ಹೇಳ್ತಿದ್ರೆ ಇಲ್ಲಿ ಆದಿಗಂತೂ ತುಂಬಾ ಶಾಕ್ ಆಗ್ತಿರುತ್ತೆ. ಏನು ಹೇಳ್ತಿದ್ಯಾ, ಅಲ್ಲಿ ತಗೊಂಡಿರೋ ಒಡವೆಗಳನ್ನೆಲ್ಲ ವಾಪಸ್ ಕೊಟ್ಬಿಟ್ರಾ ಅಂತ ಇಲ್ಲಿ ಆದಿ ಅವರು ಫುಲ್ಲು ಪ್ರಶ್ನೆನ ಶಾಕಲ್ಲಿ ಕೇಳ್ತಾ ಇರ್ತಾರೆ. ಅಲ್ಲಿಗೆ ಕನ್ನಿಕಾ ಅವ್ರು ಬರ್ತಾರೆ. ಕನ್ನಿಕಾ ಅವ್ರು ಬರ್ತಾ ಇರಬೇಕಾದ್ರೆ ಅಯ್ಯೋ ಆದಿ ಆದಿ ಬ್ರೋ ಅವ್ರ ಮಾತನ್ನ ನಂಬೇಡಿ ನೀವು, ಹಾಗೆ ಆ ಭಾಗ್ಯನ ಮಾ ಬಗ್ಗೆ ಅಂತೂ ನಾನು ನೀನು ಸ್ವಲ್ಪನೂ ನಂಬಿಕೆ ಅಂತೂ ಇಟ್ಕೊಳ್ಳ ಇಟ್ಕೊಳ್ಳೇಬೇಡ, ಅವಳ ಮೇಲೆ ಅವಳು ಇದ್ದಾಳಲ್ಲ ಭಾಗ್ಯ, ನಮ್ಮ ಅವ್ರನ್ನೆಲ್ಲನೂ ನಂಬಿಸ್ಬಿಟ್ಟು ನಂಬಿಸ್ಬೇಕು, ಹಾಗೆ ನಮ್ಮನ್ನೆಲ್ಲ ಬುಟ್ಟಿಗೆ ಹಾಕೋಬೇಕು ಅಂತ ಹೇಳಿ ಕನ್ನಿಕಾ ಹೇಳ್ತಾ ಇರ್ತಾಳೆ. ಕಿಶನ್ಗಂತೂ ತುಂಬ ಕೋಪ ಬರ್ತಾ ಇರುತ್ತೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.